ಹಾಯ್ ಹಲೋ, ನನ್ನ ಡೈಲಿ ರುಟೀನ್ ಜೊತೆಗೆ ನಾನು ಇನ್ನೊಂದು ಹೊಸ ರೆಸಿಪಿನ ತೋರಿಸ್ತಾ ಇದ್ದೀನಿ. ಇದು ಬಾಲುಷ. ಇದನ್ನು ಹೇಗೆ ಮಾಡಿದ್ದೀನಿ ಅಂತ ನೋಡೋಣ ಬನ್ನಿ. ಸ್ವಲ್ಪ ಎಣ್ಣೆನ ಬಿಸಿ ಮಾಡಿಕೊಳ್ಬೇಕು. ಒಂದು ಐವತ್ತು ಗ್ರಾಮ್ನಷ್ಟು ಎಣ್ಣೆ ನೋಡಿ, ಇಲ್ಲಿ ಐವತ್ತು ಗ್ರಾಮ್ನಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಇದನ್ನು ಬಿಸಿ ಮಾಡಿಕೊಳ್ಳುವ. ಒಂದು ಸೈಡಲ್ಲಿ ಬಿಸಿ ನೀರು ಇಡ್ತಾ ನೋಡಿ, ಒಂದು ಕೆ ಜಿ ಹಿಟ್ಟು ತೊಗೊಂಡಿದ್ದೀನಿ. ಅದರಲ್ಲಿ ನಾನು ಅರ್ಧ ಕೆ ಜಿ ಅಷ್ಟೇ ಮಾಡ್ತಾಯಿದ್ದೀನಿ. ಎಣ್ಣೆ ಒಂದು ಸ್ವಲ್ಪ ತೊಗೊಂಡಿದ್ದೆ, ಅದು ಬಿಸಿ ಮಾಡೇ ಹಾಕಬೇಕು. ಹಾಗೆ ಸ್ವಲ್ಪ ಬಿಸಿ ನೀರು ಇಟ್ಟಿದ್ದೆ, ಅದನ್ನು ಕೂಡ ಈ ಹಿಟ್ಟಿನ ಜೊತೆ ಹಾಕ್ತಾಯಿದ್ದೀನಿ. ಹಿಟ್ಟು ಕಲಸುವಾಗ ಬಿಸಿ ನೀರು ಹಾಕಿ ಕಲಸಬೇಕು. ಸ್ವಲ್ಪವೇ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಈಗ ತಣ್ಣೀರು ತೊಗೊಂಡು ಎಲ್ಲ ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ಬಾಲುಷ. ಯಾಕಂದರೆ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಸ್ವೀಟ್ ಅಂದರೆ ಮಕ್ಕಳಿಗೆ ತುಂಬ ಇಷ್ಟ ಅಲ್ವ. ಈ ರೆಸಿಪಿನೂ ನೀವು ಮನೆಯಲ್ಲೇ ಮಾಡಿಕೊಡ್ಬೋದು. ಮಕ್ಕಳು ತುಂಬ ಇಷ್ಟಪಟ್ಟು ಇದನ್ನು ತಿಂತಾರೆ. ನೋಡಿ, ಈ ಥರ ಚಪಾತಿ ಹಿಟ್ಟಿನ ಹದದಲ್ಲಿ ಕಲಸಬೇಕು.
ಕಲಸಿ ಹಿಟ್ಟನ್ನು ಹೀಗೆ ಇಡಬೇಕಂತ ಇಲ್ಲ, ತಕ್ಷಣವೇ ಅದನ್ನು ಮಾಡಲಿಕ್ಕೆ ನಾನು ಶುರು ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಫೋಲ್ಡ್ ಮಾಡ್ಕೊಂಡು ಮಾಡಿಕೊಂಡು ಉಂಡೆ ಮಾಡಿ ಆಮೇಲೆ ಅದನ್ನು ಈ ರೀತಿ ಮಾಡಬೇಕು. ನಿಮಗೆ ದೊಡ್ಡದು ಬೇಕಂದರೆ ದೊಡ್ಡದು ಮಾಡ್ಕೊಳ್ಬೋದು. ನಾನು ಅಂಗಡಿಗಳಿಗೆ ಕೊಡೋದ್ರಿಂದ ನಾನು ಸ್ವಲ್ಪ ದೊಡ್ಡದು ಮಾಡ್ಕೊಳ್ತಾ ಇದ್ದೀನಿ. ಈಗ ಇದು ಗ್ಯಾಸ್ ಹಚ್ಚಿ ಎಣ್ಣೆ ಹಾಕ್ತಾಯಿದ್ದೀನಿ ಬಾಣಲೆಯಲ್ಲಿ. ಎಣ್ಣೆ ಕಾಯೋವರೆಗೆ ನಾನು ಈ ರೀತಿ ಇದನ್ನು ಮಾಡ್ಕೊಳ್ತಾ ಇದ್ದೀನಿ, ಬಾಲುಷ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ನಾನು ಮಾಡ್ತಾ ಇರೋದು ಬಾಲುಷಾದು ರೆಸಿಪಿ ಫಸ್ಟ್ ಟೈಮ್ ನಾನು ಕೊಡ್ತಾ ಇರೋದು ಅಂಗಡಿಗಳಿಗೆ. ಅದನ್ನು ಕೇಳ್ತಾ ಇದ್ದಾರೆ, ಅದನ್ನು ಮಾಡ್ತಾಯಿದ್ದೀನಿ. ಇದು ಮಾಡಲಿಕ್ಕೆ ನನಗೇನು ತುಂಬ ಕಷ್ಟ ಅನಿಸಲ್ಲ, ಒಬ್ಬಳಿದ್ದರೂ ನಾನು ಇದನ್ನು ಫಾಸ್ಟಾಗಿ ಮಾಡ್ತೀನಿ. ಯಾಕಂದರೆ ಇದು ಮಾಡಲಿಕ್ಕೆ ಏನೂ ಕಷ್ಟ ಇಲ್ಲ, ಒಬ್ಬರಿಂದ ಸಾಧ್ಯ ಇದು ಮಾಡಲಿಕ್ಕೆ. ಆದರೆ ಕರ್ಚಿಕಾಯಿ ಎಲ್ಲ ಹಾಗಾಗಲ್ಲ, ಹೂರಣ ತುಂಬಬೇಕು, ಮತ್ತು ಲಟ್ಟಿಸ್ಬೇಕು, ಮತ್ತು ಇದು ಫೋಲ್ಡ್ ಮಾಡಬೇಕು, ಮತ್ತು ಎಣ್ಣೆಯಲ್ಲಿ ಕರಿಬೇಕು, ಅದೆಲ್ಲ ತುಂಬ ಕಷ್ಟ ಆಗುತ್ತೆ. ಆದರೆ ಒಂದು ಆರ್ಡ್ರ್ ಇದ್ದಾಗ ಯಾರಿಗಾದರೂ ಕರ್ಕೊಂಡು ಮಾಡ್ಬೋದು, ಒಬ್ಬೊಬ್ಬರ ಕೈಯಿಂದ ಆಗಲ್ಲ. ಆದರೂ ನಾನು ಡೈಲಿ ಒಂದು ನಲವತ್ತು ಅರವತ್ತು ಹೀಗೆ ಆರ್ಡ್ರ್ ತಗೊಳ್ತೀನಿ, ಅದನ್ನು ಕೂಡ ಮಾಡಿಕೊಡ್ತೀನಿ. ಅದು ಮಾಡುವಾಗ ನಾನು ಆ ರೆಸಿಪಿಯನ್ನು ಕೂಡ ತೋರಿಸ್ತೀನಿ. ಈಗ ಎಣ್ಣೆಯಲ್ಲಿ ನಾನು ಐದೇ ಹಾಕಿದ್ದೆ, ಆದರೆ ಅದರಲ್ಲಿ ಏಳು ಎಂಟರವರೆಗೆ ಹಾಕ್ಕೊಳ್ಬೋದು. ಹೇಗೆ ಉಬ್ತಾ ಇದೆ ನೋಡಿ, ತುಂಬ ಚೆನ್ನಾಗಾಗುತ್ತೆ ಇದು.
ಉಬ್ಬಿ ಬರಬೇಕದು.
ಈ ರೀತಿ ಕಲರ್ ಬರುವವರೆಗೆ, ಬ್ರೌನ್ ಕಲರ್ ಬರುವವರೆಗೆ ಹುರ್ಕೊಳ್ಬೇಕು.
ಒಳಗಡೆ ಎಲ್ಲ ಹದವಾಗಿ ಬೇಯುತ್ತದೆ, ಚೆನ್ನಾಗಿ ಬೇಯಬೇಕು.
ಎಣ್ಣೆಯಲ್ಲಿ ಚೆನ್ನಾಗಿ ಹುರಿಬೇಕು.
ಫ್ಲೇಮನ್ನು ಸಣ್ಣದಾಗಿ ಇಟ್ಕೊಳ್ಬೇಕು, ಯಾಕಂದರೆ ದೊಡ್ಡದಾಗಿ ಇಟ್ಟರೆ ಬೇಗ ಕತ್ತು ಹೋಗಿಬಿಡುತ್ತೆ ಮತ್ತು ಒಳಗಡೆ ಬೇಯಲ್ಲ. ಅದಕ್ಕೆ ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಬೇಕು.
ಇಟ್ಟು ಇದನ್ನು
ಹೀಗೆ ಮಾಡೋದ್ರಿಂದ ಬಾಲುಷ ಚೆನ್ನಾಗಿ ಒಳಗಡೆ ಬೇಯ್ತದೆ.
ಈ ರೀತಿ ಕಲರ್ ಬರಬೇಕಂದ್ರೆ
ನೋಡಿ, ಚೆನ್ನಾಗಿದು ಆಗಿದೆ. ಇದು ಕಲರ್ ಚೆನ್ನಾಗಿ ಬಂದಿದೆ, ಹಾಗೆ ಚೆನ್ನಾಗಿ ಬೆಂದಿದೆ ಅದು. ಈಗ ನಾನು ಒಂದು ಏಳೆಂಟಾದರೂ ಹಾಕ್ಕೊಳ್ತಾ ಇದ್ದೀನಿ, ಇದು ಹಾಕ್ತಾ ಇದ್ದೀನಿ. ಯಾಕಂದರೆ ಕ್ರಿಸ್ಪಿ ಆಗಿರುತ್ತೆ, ಮೇಲೆ ಕ್ರಿಸ್ಪಿಯಾಗಿ ಒಳಗಡೆ ಇದು ಆಗಿರುತ್ತೆ ಅದು. ಅದಕ್ಕೆ ಚೆನ್ನಾಗಿ ಬೇಯಿಸ್ಕೊಳ್ಬೇಕು.
ಈ ರೀತಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಸಣ್ಣ ಉರಿಯಲ್ಲೇ ಇಟ್ಟು ಇದನ್ನು ಫ್ರೈ ಮಾಡಬೇಕು.
ನೋಡಿ ಹೇಗೆ ಉಬ್ಬಿದೆ ಇದು ಬಾಲುಷ. ಈಗಿನ್ನೂ ಸಕ್ಕರೆ ಪಾಕ ರೆಡಿ ಮಾಡ್ಕೊಳ್ಳಿಲ್ಲ, ಸಕ್ಕರೆ ಪಾಕ ಮಾಡ್ಕೊಳ್ಬೇಕು. ಅದು ಆಗುವವರೆಗೆ ಸಕ್ಕರೆ ಪಾಕ ಮಾಡ್ಕೊಳ್ಳುವ.
ಇದು ಮಾಡಲಿಕ್ಕೆ ಹೆಚ್ಚು ಟೈಮು ಹಿಡಿಯಲ್ಲ, ಬೇಗ ಆಗಿಬಿಡುತ್ತೆ.
ನಾನು ನೂರ ಐವತ್ತು ಗ್ರಾಮ್ನಷ್ಟು ಸಕ್ಕರೆ ತೊಗೊಂಡಿದ್ದೀನಿ.
ನಾನೀಗ ಸಕ್ಕರೆ ಪಾಕವನ್ನು ಮಾಡ್ತಾಯಿದ್ದೀನಿ. ಇದಕ್ಕೆ ನೂರೈವತ್ತು ಗ್ರಾಮಷ್ಟು ಸಕ್ಕರೆ ತೊಗೊಂಡಿದ್ದೀನಿ.
ಸಕ್ಕರೆ ಮುಳುಗುವಷ್ಟು ನೀರು ಹಾಕುವ. ನೋಡಿ ಹೇಗೆ ಉಬ್ಬಿದೆ ಅಂತ, ಎಷ್ಟು ಚೆನ್ನಾಗಿ ಉಬ್ಬಿದೆ ನೋಡಿ. ಈ ಥರ ಉಬ್ಬಬೇಕು ಇದೆ ನೋಡಿ.
ಸಕ್ಕರೆ ಮುಳುಗುವಷ್ಟು ನೀರು ಹಾಕ್ತಾಯಿದ್ದೀನಿ. ಇಷ್ಟು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಬ್ರೌನ್ ಕಲರ್ ಈಗ ತಿರುಗಿದೆ ನೋಡಿ. ಸಾಕು ಇಷ್ಟು, ತುಂಬ ಚೆನ್ನಾಗಾಗಿದೆ. ಸಕ್ಕರೆ ಪಾಕ ಮಾಡಲಿಕ್ಕೆ ಇಟ್ಟಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿದೆ. ಸಕ್ಕರೆ ಪಾಕ ಆಗ್ತಾಯಿದೆ. ಈಗ ರೆಡಿ ಆಗಿದೆ ನೋಡಿ. ಸಕ್ಕರೆ ಪಾಕದಲ್ಲಿ ಹಾಕಿದ್ದೀನಿ. ಎಷ್ಟು ಚೆನ್ನಾಗಿ ಕಲರು ಶೈನಿಂಗ್ ಎಲ್ಲ ಬಂದಿದೆ. ಈ ರೀತಿ ನೀವು ಕೂಡ ಮಾಡಿ ಮನೆಯಲ್ಲಿ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಇನ್ನೊಂದು ಸ್ವಲ್ಪ ಇತ್ತು, ಅದನ್ನು ಹಾಕ್ತಾಯಿದ್ದೀನಿ. ಹೀಗೆ ಹಾಕಿ ಒಂದು ಐದಾರು ನಿಮಿಷ ಆದರೂ ಇಡಬೇಕು. ಅದಂದರೆ ಒಳಗಡೆ ಹೋಗಬೇಕಲ್ವ ಪಾಕ ಎಲ್ಲ. ಒಂದು ನಾಲ್ಕೈದು ನಿಮಿಷ ಇಡಿ ಅಷ್ಟೇ ಸಾಕು.
ನಾನು ಇದನ್ನು ಅಂಗಡಿಗಳಿಗೆ ಸೇಲ್ ಮಾಡೋ ಸಲುವಾಗಿ ಮಾಡ್ತಾಯಿದ್ದೀನಿ. ಅಂದರೆ ಸ್ವಲ್ಪನೇ ಕೊಡ್ತಾಯಿದ್ದೀನಿ ಈಗ, ಯಾಕಂದರೆ ಅವರಿಗೆ ಅವರು ನೋಡ್ತಾರಲ್ವ ಹೇಗಾಗಿದೆ ಅಂತ. ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದಿದು. ಒಂದೇ ಅಂಗಡಿಗೆ ಕೊಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಅದೇ ಮೇಲೆ ಕ್ರಿಸ್ಪಿಯಾಗಿ ಒಳಗಡೆ ಜ್ಯೂಸಿಯಾಗಿರ್ತದೆ. ತುಂಬ ಚೆನ್ನಾಗಾಗಿದೆ. ನನ್ನ ಈ ಚಾನೆಲಿಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಇನ್ನು ಮುಂದೆ ಒಳ್ಳೊಳ್ಳೆ ಬಿಸ್ನೆಸ್ ಗೆ ಬೇಕಾಗುವ ಎಲ್ಲ ರೆಸಿಪಿಗಳನ್ನು ನಾನು ಹಾಕ್ತೀನಿ. ಬಾಯ್.